Hello everyone, welcome to our channel. ನೀನು ಬೇರೆ ಹೇಳ್ದ.
ಗೈಸ್, ಏನು ಎಲ್ಲರೂ ಕೂತ್ಕೊಂಡಿದ್ದಾರೆ, ಮಕ್ಕಳೆಲ್ಲ ಅಂತಿದ್ದೀರಾ? Once again hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ, ಇವತ್ತು ಆ, ಇಮಾನಿ, ಸದ್ವಿಕ್, ಆ, ಇಮಾನಿ ಫ್ರೆಂಡ್ಸ್ ಶಿವಾನಿ ಮತ್ತು ಭೂಮಿಕಾ ಇದ್ದಾರೆ. ಇವತ್ತು ಏನಕ್ಕೆ ಇವರೆಲ್ಲ ಇದ್ದಾರೆ ಅಂತಂದರೆ ಇಮಾನಿ ಎಕ್ಸ್ಪ್ಲೇನ್ ಮಾಡ್ತಾಳೆ. ಹೇಳಿ ಇಮಾನಿ.
ನಾವು ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ನಾವೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಇದೊಂದು ವಿಡಿಯೋ ಮಾಡೋಣ, ಏನೇನು ತಗೊಂಡಿದ್ದೀವಿ ಅದನ್ನೆಲ್ಲ ಶೋ ಮಾಡೋಣ ನಿಮಗೆ ಅಂತ ಇದೊಂದು ವ್ಲಾಗ್ ಮಾಡ್ತಾ ಇದ್ದೀವಿ.
ಎಸ್, ಏನಂದರೆ ನಾವು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ನೈಬರ್ಸು ಮತ್ತು ಫ್ರೆಂಡ್ಸು ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಇನ್ನೂ ಒನ್ ವೀಕ್ ಇದೆ ಹೋಗೋದು, ಬಟ್ ಇವರೆಲ್ಲ ಆಲ್ರೆಡಿ ಒನ್ ಮಂತ್ ಅಂತಲೇ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ. ಬನ್ನಿ, ಏನೇನು ಪ್ಯಾಕ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ. ಈಗ ಒನ್ ಬೈ ಒನ್ ತೋರಿಸ್ತಾರೆ. ಫಸ್ಟು ಇಮಾನಿ. ಇಮಾನಿ ಏನೇನು ತೊಗೊಂಡಿದ್ದಾಳೆ ಅವಳ ಬ್ಯಾಗಲ್ಲಿ ಅಂತ ನೋಡೋಣ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಭೂಮಿಕಾ, ಶಿವಾನಿ ಮತ್ತು ಇಮಾ ಆ, ಸದ್ವಿಕ್ ಇವ್ರು ಮೂರು ಜನದ ಬ್ಯಾಗ್ಗಿಂತ ನಮ್ಮ ಇಮಾನಿ ಬ್ಯಾಗ್ ತುಂಬ ದೊಡ್ಡದಾಗಿದೆ ಆ್ಯಂಡ್ ಯೂಸ್ ಇದೆ. ಬನ್ನಿ, ಯಾವ ಏನೇನು ತೊಗೊಂಡಿದ್ದಾಳೆ ಅಂತ ನೋಡೋಣ. ಸ್ವಲ್ಪ ನನ್ನ ವಾಯ್ಸ್ ಹೋಗಿದೆ, ಯಾಕಂದರೆ ನಾನು ಸ್ವಲ್ಪ ಕೋಲ್ಡ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇಮಾನಿ ಕಂಟಿನ್ಯೂ ಮಾಡ್ತಾಳೆ. ಇಮಾನಿ.
ಫಸ್ಟ್ ಇದು ನಾರ್ಮಲ್ ಬ್ಯಾಂಡ್ ನನಗೆ ಶಿವಾನಿ ಕೊಟ್ಟಿದ್ದು.
What band ಅದು?
Air band. ಹಾಗೆ ನೆಕ್ಸ್ಟ್ ಅಯ್ಯೋ, ಬಿದ್ದಿ ಬಿದ್ದಿ ಹೋಗ್ತು.
ಅವಳ ಬ್ಯಾಗ್ ಅಷ್ಟೊಂದು ವೆಯ್ಟ್ ಇದೆ, ಅಷ್ಟೊಂದು ಐಟಮ್ಸ್ ಎತ್ಕೊಂಡಿದ್ದಾಳೆ ಅವಳು.
ಇದು ಏರ್ ರೋಲ್ ಮಾಡ್ಕೊಂತಾರಲ್ಲ, ಅದು ಡಿಸೈನ್ದು. ಆಯ್ತಾ? ಇದು ಅಲ್ಲೆಲ್ಲರೂ ಫೋಟೋಶೂಟ್ಗೆಲ್ಲ ಅದನ್ನ ಹಾಕ್ಬೋದು. ಆಮೇಲೆ ನಾನು ತಗೊಂಡಿದ್ದು ನೆಕ್ಸ್ಟ್ ಸನ್ ಗ್ಲಾಸಸ್. ನೋಡ್ತಾ ಇದ್ದೀರಾ?
ಶೋ ಮಾಡು ಕ್ಲೀನಾಗಿ.
ಸ್ವಲ್ಪ ಟೈಮ್ ತಗೊಳುತ್ತೆ ಎಲ್ಲ ತೆಗ್ದಿ ಒಳಗಡೆ ತೋರ್ಸಕ್ಕೆಲ್ಲ ಟೈಮ್ ತಗೊಳುತ್ತೆ, ಸ್ವಲ್ಪ ಉದ್ದ ಆಗುತ್ತೆ ಇದು ವಿಡಿಯೋ. ಇದು ಸ್ಟ್ರಾ.
ಏನಕ್ಕೆ ಸ್ಟ್ರಾ?
ನಂಗೆ ಅದೇನೋ ಗೊತ್ತಿಲ್ಲ, ನಂದು ಐಡಿಯಾ ಇರಲಿಲ್ಲ ಎತ್ಕೊಳಕ್ಕೆ. ಇಲ್ಲಿದ್ದಲ್ಲ ಶಿವಾನಿ, ಎತ್ಕೊ ಅಲ್ಲಿ ಏನಾದ್ರು ಕುಡಿಯೋಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದ್ದು, ಅದಕ್ಕೆ ನಾನು ತಗೊಂಡೆ.
ಓಕೆ, ನೆಕ್ಸ್ಟ್.
ಅವಳಿಂದ ನಾನು ತಗೊಂಡಿದ್ದೀನಿ. Next comes perfume. ಇದು ಜುಡಿಯೋಯಿಂದ ತಂದಿರೋದು ಪರ್ಫ್ಯೂಮ್.
ಆ್ಯಕ್ಚುಲಿ ಅದು ನನಗೆ ನನಗೆ ಗಿಫ್ಟ್ ಮಾಡಿರೋ ಪರ್ಫ್ಯೂಮು ಇಮಾನಿ ಎತ್ತಿಟ್ಕೊಂಡಿದ್ದಾಳೆ.
ಅಲ್ಲಿ ಎಲ್ಲ ಹುಡುಕ್ದೆ, ಸಿಗ್ಲಿಲ್ಲ. ಅದಕ್ಕೆ ಬ್ಯಾಗ್ ಒಂದಿತ್ತು, ಅದ್ರಲ್ಲಿ ಸಿಕ್ತು, ಎತ್ಕೊಂಡೆ. ಅದು ಅಮ್ಮನ ಗಿಫ್ಟ್ ಬ್ಯಾಗ್.
ಯಾರು ಏನು ಮಾಡ್ತಿರೋದು, ಪುಷ್ ಮಾಡಬೇಡಿ, ಲೈನನ್ನ ನೋಡ್ಕೊಂಡು ನೀಟಾಗೆಲ್ಲ ನೋಡಿ. ನಿಮ್ಗೆ ಎಲ್ಲರೂ ಬ್ಯಾಗ್ ನಮ್ಮ ಬ್ಯಾಗ್ಗಳು
ಸ್ಕಿಪ್ ಮಾಡಬೇಡಿ ವಿಡಿಯೋನ, ಫುಲ್ ನೋಡಿ.
ಸ್ಕಿಪ್ ಮಾಡಬೇಡಿ. ಇದು ಸನ್ ಗ್ಲಾಸ್ ಮತ್ತೆ ಬಂದೋಯ್ತು, ಬೇಡ ಅಲ್ವಾ?
ಚೆನ್ನಾಯ್ತು,
ಇದು ಭೂಮಿಕಾ ಕೊಟ್ಟಿದ್ದು.
ಆ ಥರದ್ದೇ ಹಾಕೋಬೇಕು ಬೀಚಲ್ಲೆಲ್ಲ.
ಆಮೇಲೆ ಇನ್ನೊಂದು ಇದೆ, ಸಾರಿ ಹೇಳಿದ ತಕ್ಷಣ, ಇದು ಕೊಟ್ಟಿದ್ದು ಶಿವಾನಿ.
ಹ್ಞೂ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರ ಟೂ ಇದ್ರೆ ತ್ರೀ ಇದ್ರೆ ಆ ಥರ ಶೇರ್ ಮಾಡ್ಕೊಂಡಿರ್ತಾರೆ ಎಲ್ರೂ.
ಇವಳು ಶೇರ್ ಮಾಡೋಳು ನಂಗೆ.
ಇದು ಕೋಮ್, ಇದು ಡಿ ಮಾರ್ಟ್ ಅಲ್ಲಿ ತಗೊಂಡಿದ್ದು.
ಇವಳು ನಂಗೆ
ಭೂಮಿಗೆ ಏನಾದ್ರು ತೋರಿಸಿದ್ರೆ ಅಂತೆಲ್ಲ ತೋರಿಸ್ತಾರೆ.
ಸುಳ್ಳು ಸುಳ್ಳು.
ಶಿವಾನಿನ ಕೇಳಿಬೇಕಂದ್ರೆ
ಹೌದು ಹೌದು. ಇವಳು ಅಷ್ಟೇ ಹಿಂಗೆ ಹಿಂಗ್ ಮಾಡ್ಕೊಂತಾಳೆ, ಹಿಂಗ್ ಹಿಡ್ಕೊಂತಾಳೆ ಶಿವಣ್ಣ.
ನೆಕ್ಸ್ಟ್ ಡೋಲ್ ಪಾಪುಚಿ. ಇಲ್ಲಿ ನೋಡಿ, ಕ್ಯೂಟ್ ಇದೆ.
ಏನಕ್ಕದು ಡಾಲು?
ನನಗೂ ಬೆಲೆ ಗೊತ್ತಿಲ್ಲ ಏನೇನೇ ಕೊಡ್ತಾರ.
ಅಲ್ಲ ಅಲ್ಲ, ಅವಳು ಹೇಳಿದ್ದಲ್ಲ, ನೀನು ನೀನು ಏನು ಅಂತ ತೊಗೊಂಡಿದ್ಯಾ, ನೀನು ಏನಕ್ಕೆ ತೊಗೊಂಡಿದ್ಯಾ ಎಕ್ಸ್ಪ್ಲೈನ್ ಮಾಡು.
ನಾವು ಸುಮ್ಮನೆ ಇಲ್ಲಿ ಸ್ಟೈಲಾಗಿ ಇಡೋಣ ಅಂತ ಹೋಗ್ಬೇಕಾದ್ರೆ ಬ್ಯಾಗ್ ಹಾಕೊಂಡು ಎತ್ಕೊಂಡು ಹೋಗುತ್ತೆ.
ಹ್ಞೂ ಓನ್ಲಿ ಕ್ಯಾರಿ ಕ್ಯಾರಿ ಮಾಡೋದಷ್ಟು.
ಮರ್ತೋಗ್ಬಿಟ್ಟು ಹಾಂ ಟು ಕ್ಯಾಟ್ ನೈಟ್ ಎಲ್ಲ ಏನಾದ್ರು ಗೇಮ್ಸ್ ಆಡ್ಬೇಕಾರೆ, ಇಲ್ಲ ನಾವು ನಾವೇ ಈ ಥರ ಡಾಲ್ಸ್ ಎಲ್ಲ ಆಟ ಆಡ್ತೀವಲ್ಲ, ಸೊ ಬಿಲ್ಟಿ ನೋಡಿ ಇಲ್ಲಿ
ಹ್ಞೂ
ವಾರ ಬಾ
ಲಾಸ್ಟ್ ಕಮ್ಸ್ ಬ್ರೇಸ್ಲೆಟ್.
ಬ್ರಷ್ ವಾಸೆ ತೋರಿಸಿಲ್ಲ, ನೀನು ವಾಸೆ ತೋರಿಸಿಲ್ಲ, ತೋರಿಸಿಲ್ಲ.
ಯೂನಿಕಾರ್ನ್ ಇನ್ನೊಂದಿತ್ತು ಬಟರ್ಫ್ಲೈದು, ಅದೆಲ್ಲ ಹುಡುಕ್ತು. ಆ ಅಲ್ಲ ಮರ್ತೋಗಿದೆ. ಇಲ್ಲಿ ವಾಚ್ ಇದೆ. ಇದೇನೆ ಆರ್ ಎ ಡಿ ಒ ಅಂದ್ರೆ ನಮ್ಮ ರೋಡಿಯೋ.
ರ್ಯಾಡೋ. ನೆಕ್ಸ್ಟ್ ಫಿನಿಶ್ಡಾ?
ಹ್ಯಾಂಡ್
ವೇಟ್ ಬ್ಯಾಗ್. ಇದು ಹ್ಯಾಟ್,
ಹ್ಞೂ this is important.
ಏನ್ ಅನ್ಬಾರ್ದು
ಅದು ಡಿಸೈನ್ ಬಿಚ್ಬಿಟ್ಟಿದ್ಯಾ?
ಇದು ಡ್ರಾಯರ್ ಅಲ್ಲಿ ಇಟ್ಟು ಎತ್ಕೊಂಡು.
ಬೇಡ.
That's all my bag packing.
ಇನ್ನೊಂದು
ಓ ಶ್ ಇಮಾನಿ ಇಷ್ಟೆಲ್ಲ ಐಟಮ್ಸ್ ಎತ್ಕೊಂಡಿದ್ದಾಳೆ ನೋಡಿ, ಏನೇನು ಐಟಮ್ಸ್ ಎತ್ಕೊಂಡಿದ್ದಾಳೆ ನೋಡಿದ್ರಲ್ಲ. ಬಟ್ ಇವಾಗ ಅವಳು ಏನೇನು ಯೂಸ್ ಮಾಡ್ತಾಳೆ, ಏನೇನು ಯೂಸ್ ಮಾಡಲ್ಲ ಅಂತ ನಾನು ಟ್ರಿಪ್ದು ವೀಡಿಯೋ ಹಾಕ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ಅವಳು ಎಷ್ಟು ಐಟಮ್ ಯೂಸ್ ಮಾಡಿದ್ದಾಳೆ ಅಂತ.
Wait wait
ಓಕೆ, ನೆಕ್ಸ್ಟು ನಮ್ಮ ಸದ್ವಿಕಾ. ಈಗ ಸದ್ವಿಕನ ಬ್ಯಾಗಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ.
ಇರಿ ಅವಳು
ಏ ವೇಟ್, ನೀವು ಮಾಡು, ನಾನು ಕೇಳಿಸ್ಕೊಂತ.
ಸದ್ವಿಕಾ ಸ್ಟಾರ್ಟ್.
ಓಕೆ.
ಅಯ್ಯೋ,
ಕೊಟ್ಟಿ
ಏಯ್, ನೀಟಾಗಿ ಮಾತಾಡಬೇಕು,
ಇವ್ರು ಕೊಟ್ಟಿದ್ದು ಇದೇನು ಮಲ್ಕೊಳಕ್ಕೆ ಹಿಂಗ ಹಾಕೊಂಡು ಹಿಂಗ್ ಮಲ್ಕೋಬೇಕು,
ನೀಟಾಗಿ ಮಾತಾಡು ಸದ್ವಿಕ್.
ಹಿಂಗ್ ಮಲ್ಕೋಬೇಕು.
ಹ್ಞೂ
ಇದು ಹಾಕೊಂಡು ಸ್ಲೀಪ್ ಮಾಡೋದು.
ನಮ್ಮ ಸದ್ವಿಕ್ ಇನ್ನೂ ನೀಟಾಗಿ ಕನ್ನಡ ಮಾತಾಡೋಕೆ ಬರೋದಿಲ್ಲ ನೋಡಿ, ಹೇಗೆ ಮಾತಾಡ್ತಾನ ಅವನು.
ಹಾಕೊಂಡು ಇದು ಕಿವಿಗೆ ಹಾಕೊಳ್ಳೋದು ಏರ್ ಬಡ್ಸ್ ಅಂತ.
ಏನಮ್ಮ ಇದು ಏರ್ ಬಡ್ಸ್ ಅಂತ. ಹ್ಮ್ ಆಯ್ತು. ಇದು ಹ್ಯಾಟು. ಅಲ್ಲ, ಏನೋ ಬಿಸಿ ಇದ್ರೆ ಹಾಕೊಳ್ಳೋದು, ತೆಗಿಯೋದು.
ಬಿಸಿ ಇದ್ದರೆ ಹಾಕ್ಕೊಳ್ಳೋದು.
ಬಿಸಿ ಇದ್ರೆ ಹಾಕೊಳ್ಳೋದು. ಆಮೇಲೆ ಇದು ಅಲ್ಲೇನೋ ಬಿಸಿ ಇದ್ರೆ ಹಾಕೊಳ್ಳೋದು.
What is that?
Sunscreen.
Sunscreen air ದಿಟಿ air.
Okay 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 leave leave leave.
Next next.
ಇಲ್ಲ.
No need to explain Sadvik, just show me.
Perfume,
ಹ್ಞೂ
sunglasses.
Very good.
ತುಂಬಾ ಲಾಂಗ್ ಆಗ್ತಿದೆ. ನಂದ್ರಲ್ಲಿ ಮಾತ್ರ ನಂಗೆ ಜೋಶ್ ಇತ್ತು, ಈಗ ಬೇರೆಯವ್ರು ನೋಡಕ್ ನಂಗೆ ಅಷ್ಟೊಂದು ಇಷ್ಟ ಇಲ್ಲ.
Pink colour towel ಒಂದು.
ಈ
ಏ ಏ ಜೂಡ್
ಇದು ನಂಗೆ ಡಾರ್ಕ್ ಪಿಂಕ್ ಬಂದಿದೆ.
ನೆಕ್ಸ್ಟ್.
ಪಾಪ ಶಿವಾನಿ.
ಇದು ಇದೇ ತೆಗ್ದಿತ್ತು, ಏನಾಯ್ತು ಅಲ್ಲಿ?
ಆಗ್ಲೇ ಡ್ರೆಸ್ ಚೇಂಜ್, ಈಗಲೇ ಬೇರೆ ಡ್ರೆಸ್ ಹೋಗ್ಬೇಕು.
ಇಲ್ಲ, ಇಲ್ಲ.
ಅಷ್ಟೇನಾ ಸದ್ವಿಕಾ?
ಇನ್ನು ಐತೆ.
ನನಗಿಂತ ಇವನು ಜಾಸ್ತಿ ಪ್ಯಾಕ್ ಮಾಡ್ಕೊಂಡಿದ್ದಾನೆ ಅನ್ಸುತ್ತೆ.
That is ಫುಡ್. ಇದು ಭೂಮಿ ಕೊಟ್ಟಿದ್ದು.
ಗೇಮ್ಸ್ ಆಡೋದಕ್ಕೆ ಕ್ಯೂಬ್.
ಇದೇನು ಕ್ಯೂಬಿಕ್ ಕ್ಯೂಬು.
ಹ್ಞೂ
ಬೋರ್ ಆದಾಗ ಆಟ ಆಡ್ತೀನಿ.
ಏನಾದ್ರು ನನಗೆ
ಈ ಲೈನ್ ಬಂತು.
ವೆಯ್ಟ್ ಇಮಾನಿ.
ಕಿಪ್ಪಿ ಕಿಪ್ಪಾದಾಗ ಆಟ ಆಡ್ತೀನಿ. ಏನ ನಂಗೆ ಇಷ್ಟ ಆದಾಗೆಲ್ಲ ಆಟ ಆಡ್ತೀನಿ.
ಹ್ಞೂ
ಏನ ನಂಗೆ ಇಷ್ಟ ಇಷ್ಟ ಆಗಿಲ್ಲ ಅಂದ್ರೆ ಆಟ ಆಡ್ತೀನಿ.
ಅಪ್ಪ ಸಾಕು, ಕತೆ ಹೇಳ್ಬೇಡ.
ಓಕೆ, ಅಷ್ಟೇನಾ?
ಇನ್ನು ಐತೆ ಆಟ.
ಆ್ಯಡ್ ತೋರಿಸ್ದಲ್ಲ. ಓಕೆ, ಇದು ವಾಚ್ ಇದೆ.
ಅಷ್ಟೇನಾ?
ವಾಚ್ ಸದ್ವಿಕಾ ಚಾರ್ಜ್ಗೆ ಹಾಕಿದ್ದಾನೆ. ನೆಕ್ಸ್ಟ್ ಹೋಗ್ಬೇಕಾದ್ರೆ ವಾಚ್ ಹಾಕೊತಾನೆ. ಇದಿಷ್ಟು ಸದ್ವಿಕಾ ತೊಗೊಂಡಿರೋ ಐಟಮ್ಸ್. ನೆಕ್ಸ್ಟ್ ಶಿವಾನಿ. ಶಿವಾನಿ ಬ್ಯಾಗಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ.
ಇದು ಏರ್ ಬ್ಯಾಂಡ್ಸ್.
ಹ್ಞೂ
ಆಮೇಲೆ ಇದು ಕೋಮು.
ಓಕೆ.
ಇದು ಪೌಡರ್.
ಹ್ಞೂ ವೆಯ್ಟ್ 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 ಏನು ಪೌಡರ್ ಅದು?
ಯಾವ ಥರ ಪೌಡರು?
ಅಮ್ಮ ಕೊಡ್ಸಿರೋದು.
ಓಕೆ.
ಕೊಡಿಲಿ.
ಸ್ಮೆಲ್.
ಕೊಕೊನಟ್ ಏನೋ.
ಹ್ಞೂ
ಕೊಕೊನಟ್. ಇದು ನೈಟ್ ಪಾಲಿಶ್.
ಹ್ಞೂ
I'm not bringing me polish.
I ಬಂದಿಟ್ಟು.
ಆಮೇಲೆ ಇದು ಕ್ಲಿಪ್ಸ್.
ಹ್ಞೂ
ಇದು ಸನ್ ಗ್ಲಾಸಸ್.
ಓಕೆ.
ಇದು ಕ್ರೀಮ್.
ಹ್ಞೂ
ಅಯ್ಯೋ,
ಅಷ್ಟೇನಾ?
ಇನ್ನೂ ಐತೆ.
ಶಿವಾನಿನೇ ಜಾಸ್ತಿ ಇಟ್ಕೊಂಡವಳೆ. ಸೆಕೆಂಡ್ ಹಿಮಾಲಿ.
ಇದು ಡ್ರೆಸ್ ಕಲರ್ಸ್ ಐತೆ.
ಓಕೆ, ಬೀಚಲ್ಲಿ ಹಾಕ್ಕೊಳ್ಳೋದಕ್ಕೆ.
ಅಮ್ಮ, ನಂದು ತೋರಿಸ್ತೀನಿ ಮತ್ತೆ.
ಹಿಮಾಲಿ ಕೊಟ್ಟಿ ಹಿಮಾಲಿ ಕೊಟ್ಟಿದ್ದು.
ಅಮ್ಮ, ನಾನು ತೋರಿಸ್ಲಾ?
ಇದು ಸ್ಟ್ರಾ.
ಹ್ಞೂ
ಇದು ಬ್ಯಾಗ್,
ಏನಕ್ಕದು? ಹಾಂ, ಹ್ಯಾಂಡ್ ಬ್ಯಾಗ್.
ನಾನು ತಗೊಳ್ಳ.
ಇದು ಹ್ಯಾಟ್,
ಹಿಮಾನಿನೇ ಜಾಸ್ತಿ ತೊಗೊಂಡಿದ್ದಾಳೆ ಅಂದರೆ ಶಿವಾನಿ ಬ್ಯಾಗ್ ಚಿಕ್ಕದಾಗಿದ್ರು ಜಾಸ್ತಿ ಐಟಮ್ಸ್ ಇಟ್ಕೊಂಡಿದ್ದಾಳೆ.
ಇದು ಗಿಟಾರ್,
ಹ್ಞೂ ಸದ್ವಿಕ ಈಗಲೇ ರೆಡಿಯಾಗಿ ಹೋಗಿದ್ದಾನೆ ನೋಡಿ ಫ್ರೆಂಡ್ಸ್.
ಓ, ಇಲ್ಲಿ ನೋಡಿದ್ರೆ ಇನ್ನ
ಇದು ಬ್ಯಾಗ್.
Hair bands,
ಹ್ಮ್ ಇದು ಏರ್ ಬ್ಯಾಂಡ್, ಇದು ಕೆಳಗಡೆ
shorts
ಕೆಳಗಡೆ ಹಾಕೊಳ್ಳೋದು.
ಅಯ್ಯೋ ಭೂಮಿಕಾ ಚೇಂಜ್ ಚೇಂಜ್ ಚೇಂಜ್
<laughs> shorts.
ಕೆಳಗಡೆ.
ಇದಿಷ್ಟು ಶಿವಾನಿ ತೊಗೊಂಡಿರೋ ಐಟಮ್ಸು. ನೋಡಿದ್ರೆ ಚಿಕ್ಕ ಬ್ಯಾಗ್ ಆಗಿದ್ರು ಅಷ್ಟೊಂದು ಐಟಮ್ಸ್ ತೊಗೊಂಡಿದ್ದಾಳೆ.
ನಾನು ತಗೋಬೇಕು.
ಬಟ್ ಅದು ಫೈನಲ್ ಅಲ್ಲ, ಇಮಾನಿದು ಮತ್ತು ಶಿವಾನಿ ಬ್ಯಾಗ್ ಫೈನಲ್ ಅಲ್ಲ. ಅವ್ರಿಗೆ ಇನ್ನೂ ಒಂದು ಕ್ಯೂಟಿ ಕ್ಯೂಟಿ ಬ್ಯಾಗ್ ಬರ್ತಾ ಇದೆ. ವೆಯ್ಟ್ ಮಾಡಬೇಕು, ಟೂ ಮೋರ್ ಡೇಸ್ ವೆಯ್ಟ್ ಮಾಡೋದು. ನಾನು ಅಂದೆ ವೀಡಿಯೋಸ್ ಇನ್ನೂ ಸ್ವಲ್ಪ ಲೇಟಾಗಿ ಮಾಡೋಣ ಇರಿ ಇರಿ ಅಂತ. ಬಟ್ ಇವ್ರಿಗೆ ಯಾರಿಗೂ ಪೇಷನ್ಸೇ ಇಲ್ಲ, ವೀಡಿಯೋ ಮಾಡೋಣ ವೀಡಿಯೋ ಮಾಡೋಣ ಅಂತ. ಬಟ್
ಅಕಸ್ಮಾತ್ ಬೇಗ ಬ್ಯಾಗು ಟ್ರಿಪ್ಗೆ ಹೋಗೋ ದಿನ ಬಂದ್ಬಿಟ್ರೆ ವಿಡಿಯೋ ಎಲ್ಲಿ ಮಾಡಕ್ಕಾಗತ್ತಾಗ?
ಅಶ್ ಅಲ್ಲ ಅರ್ಲಿ ಬರುತ್ತೆ. ಬಟ್ ಏನಂದರೆ ಭೂಮಿಕಂಗೆ ಮಾತ್ರ ಬ್ಯಾಗ್ ಸಿಕ್ತು ಮತ್ತು ಆದ್ದಿಂಗೆ ಬ್ಯಾಗ್ ಸಿಕ್ತು. ಶಿವಾನಿಗೂ ಇಮಾನಿಗೂ ಸಿಕ್ಕಿರಲಿಲ್ಲ, ಇವನ್ ಪರಿಶ್ವಿಗೂ ಸಿಕ್ಕಿಲ್ಲ. ಬಟ್ ಪರಿಶ್ವಿಗೆ ನಾನು ಆರ್ಡರ್ ಮಾಡಿಲ್ಲ, ಇವರಿಬ್ರಿಗೆ ಮಾತ್ರ ಆರ್ಡರ್ ಮಾಡಿದ್ದೀನಿ. ಬರ್ತಾಯಿದೆ ಇವಾಗ. ಭೂಮಿಕಾ ಮೇಡಮ್ ಅವರು ಅವ್ರ ಬ್ಯಾಗಲ್ಲಿ ಏನಿದೆ ನೋಡೋಣ ಬನ್ನಿ.
ಅವಳು ಯಾಕೋ ತುಂಬಾ ನಾಚ್ಕೊಂತಿದ್ದಾಳೆ.
ಫುಲ್ ಖುಷಿಲಿದ್ದಾಳೆ, ಫುಲ್ ಝೂಮಲ್ಲಿದ್ದಾಳೆ.
Watch
Last time wait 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 last time ನಮ್ಮ ರೆಸಾರ್ಟ್ಗೆ ಮಿಸ್ ಆಗಿದ್ಲು, ಅದಕ್ಕೆ ಈ ಸಲ ಫುಲ್ ಜೋಶಿದ್ದಾಳೆ ಅಲ್ವಾ? ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಭೂಮಿಕಾ ಅವರೇ? ಎಷ್ಟಿದೆ ನಿಮಗೆ ಜೋಶ್ ಹೇಳಿ, ಎಕ್ಸ್ಪ್ಲೈನ್ ಮಾಡಿ. ಖುಷಿ ಇದೆಯಾ?
ಜಾಸ್ತಿ ಇದೆ, ಜಾಸ್ತಿ ಇದೆ.
ಜಾಸ್ತಿ ಅಂದರೆ ಏನಕ್ಕೆ ರೆಸಾರ್ಟಿಗೆ ಬಂದಿರಲಿಲ್ಲ ನೀನು? ಮಿಸ್ ಮಾಡ್ಕೊಂಡಿಯಲ್ಲ, ಯಾಕೆ ಮಿಸ್ ಮಾಡ್ಕೊಂಡೆ ಅಂತ ಅನಿಸ್ತಾ?
ಹ್ಮ್ ಹ್ಮ್ ಅಮ್ಮ ವಿಡಿಯೋ ಕಾಲ್ ಮಾಡಿತ್ತಲ್ಲ.
ಹಾಂ ಮ ಅಲ್ಲ ಹೇಳು, ಬಾಯಿ ಬಿಟ್ಟು ಹೇಳು. ಹ್ಞೂ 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 ಅಲ್ಲ ಹೇಳು.
ಸ್ಕೈ ಬ್ಲೂ ರೆಸಾರ್ಟ್ ನಾನು ಹೋಗಿರ್ಲಿಲ್ಲ, ನಮ್ಮ ಅಪ್ಪ ಬಂದಿಲ್ಲ ಅಂತ ನಾನು ಹೋಗಿಲ್ಲ.
ಹಾಂ, ಇವಾಗಲೂ ಟ್ರಿಪ್ಪಿಗೆ ಬರ್ತಾ ಇಲ್ವಲ್ಲ, ಏನಕ್ಕೆ ಬರ್ತಾ ಇದೆಯಾ?
ಅಪ್ಪ ಕಳ್ಸಿದ್ರು, ಅವ ಅವಾಗ ಕಳ್ಸಿಲ್ಲ.
ಹ್ಞೂ, ಫುಲ್ ಖುಷಿ ಇದೆ ತಾನೇ ನಿನಗೆ? ಅವಾಗ ಮಿಸ್ ಮಾಡ್ಕೊಂಡಿದ್ನ, ಇವಾಗ ಎಲ್ಲನೂ ಫುಲ್ ಜೋಶಲ್ಲಿ ಎಲ್ಲನೂ ಫುಲ್ಫಿಲ್ ಮಾಡ್ಕೋತೀಯ.
ಹ್ಮ್
ಹ್ಞೂ ಸರಿ, ತೋರಿಸು ಏನೇನಿದೆ ಬ್ಯಾಗಲ್ಲಿ.
ಇದು ವಾಚು,
ಹ್ಞೂ,
ಆಮೇಲೆ ಇದು mirror Mirror
what is that? Mirror.
ಕೆಳಗಡೆ ಇಟ್ಕೊಳ್ಳಿ, ಬಿದ್ದೋಗುತ್ತೆ.
ಟು ಟೂ ಟು ಇಟ್ಕೊಂಡಿದ್ದೀನಿ
ಹ್ಞೂ, ಎರಡು ಮಿರರ್ ಇಟ್ಕೊಂಡಿದ್ದಾಳೆ.
ನೋಡಕ್ಕೆ.
ಹ್ಞೂ,
ಈ ಕಡೆ ಮುಂದೆ ಸದ್ಯಕ್ಕೆ ಜಾಗ ಬಿಡು ಅಂತ
ಆಮೇಲೆ ಹೇರ್ ಬ್ಯಾಂಡು,
ಓಕೆ.
ಆಮೇಲೆ ಶಿವಾನಿ ಕೊಟ್ಟಿದ್ದು ಕಾಲಿಗೆ ಹಾಕೊಳಕ್ಕೆ.
ಹ್ಞೂ,
ಕೊಟ್ಟೇ ಇಲ್ಲ ವಾಪಸ್ ಅವಳು. ನಾನು ಕೊಟ್ಬಿಟ್ಟೆ ಅವಳು ವಾಪಸ್.
ಕುಮೇರ್.
ಅಯ್ಯೋ,
ಎಲ್ಲರೂ ಒಂದೊಂದು ಡಾಲ್ ತೊಗೊಂಡಿದ್ದಾರೆ.
ಆಮೇಲೆ ಆಮೇಲೆ ಒಂದು ಡಾಲು.
ಹ್ಞೂ
ಕ್ಯೂಟ್ ಆಗಿದೆ ಅಲ್ಲ?
ಅವಳೆಲ್ಲ ಕ್ಯೂಟಾಗಿರೋದನ್ನೆಲ್ಲ ಅವಳು ಹೊರ್ಗಡೆನೇ ತೆಗಿಯಲ್ಲ, ಏನಿದ್ರು ಸೇಫಾಗಿ ಮನೇಲಿ ಇಟ್ಕೊಂಡಿರ್ತಾಳೆ. ಇವಾಗಲೂ ಅಷ್ಟೇ ಸೇ ಸೇಫಾಗಿ ತೆಗೆದು ಬ್ಯಾಗಲ್ಲಿ ಇಟ್ಕೊಂಡಿದ್ದಾಳೆ.
ಜೋ ಇಮಾನಿ ತಗೋ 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 ಅಂತ.
ಏನದು?
ಅಮ್ಮ ಅಮ್ಮ ನಾನು ಹೇಳೇ ಇಲ್ಲ.
ಸ್ಪಂಜ್.
ಹ್ಞೂ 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 ಹ್ಞೂ
ಅವಳು ತೋರ್ಸಕ್ಕೆ ಹೂ ಅಂದಿದ್ದಾಳೆ.
ಹ್ಞೂ
ಅವ್ರ ಅಮ್ಮ ಇಲ್ದೋದಾಗ ಒಣಕ್ಕಂತ ಹಾಕೊಂಡ್ಬಿಟ್ರು ಬ್ಯಾಗ್ ಒಳಗೆ.
ಹ್ಮ್ ಇದು ಮತ್ತೆ ಇಮಾನಿ ಕಟ್ಟಿರೋ ಬೀಚು.
ಓಕೆ.
ಇದೊಂದೈತೆ, ಆಮೇಲೆ ಇದೊಂದೈತೆ.
ಓಹೋ, ಎಲ್ಲ purple and white.
Wow.
Next.
ಎಷ್ಟು ಪರ್ಫ್ಯೂಮು.
ಹ್ಞೂ, ಎಲ್ಲ ಪರ್ಫ್ಯೂಮ್ ತೊಗೊಂಡಿದ್ದಾರೆ ಎಕ್ಸೆಪ್ಟ್ ಶಿವಾನಿ.
ಶಿವಾನಿ ಸತಿ ತಗೊಂತ
ಅಷ್ಟೇ ಇದೆ.
ಶೋಯ್ ಫಾಸ್ಟ್
ಅದಕ್ಕೊಂದು ತಗೋಬೇಕು. ಆಮೇಲೆ ಒಂದು ಹ್ಯಾಟ್.
ಹ್ಞೂ
ಬ್ರೇಸ್ಲೆಟ್.
ಆಮೇಲೆ ಬೆಸ್ಟ್.
ಹ್ಞೂ ಅದೆಲ್ಲ ಯೂಸ್ ಮಾಡ್ತೀರ ತಾನೇ ಈಗ?
ಹ್ಮ್
ಯಾರ್ಯಾರು ಏನೇನು ತೊಗೊಂಡಿದ್ರೆ ಎಲ್ಲ ಯೂಸ್ ಮಾಡೋಕ್ಕೆ ಅಲ್ವಾ?
ಆ ನಾನು ಒಂದೇ
ಹ್ಮ್
ಹ್ಞೂ, ನೋಡೋಣ.
ಒಂದು ಶೋ ಅವಳ್ದಾಗಿದ ತಕ್ಷಣ ಒಂದು ಶೋ ಮಾಡಿ.
ಆಮೇಲೆ ಇಮಾನಿ ಹತ್ರನೇ ಇತ್ತು ಕರ್ಲಿ ಕರ್ಲಿ ಹೇರ್.
ನಂದು.
ಎಲ್ಲರೂ ಒನ್ ಒನ್ ಡೇ ಹಾಕೊಂಬಿಡಿ ಎಲ್ರೂ.
ನಾನು ಅಷ್ಟೇ.
ಹಾಂ, ಸದ್ವಿಕ ಹಾಕೋಬೇಕಂತೆ.
ಒಂದೇ
ಅಷ್ಟೇನಾ?
ಆ
ನೋಡಿದ್ರಲ್ಲ ಎಷ್ಟು ಐಟಮ್ ತೊಗೊಂಡಿದ್ದಾರೆ ಅಂತ. ಇದಿಷ್ಟು ಅವರೆಲ್ಲ ಐಟಮ್ಸ್ ತೊಗೊಂಡಿದ್ದಾರೆ. ನೋಡೋಣ ಅದು ಎಷ್ಟು ಯೂಸ್ ಮಾಡ್ತಾರೆ, ಯೂಸ್ ಮಾಡಲ್ಲ ಅಂತ. ಇಮಾನಿ ಬಿಗ್ ಬಾಸಲ್ಲಿ ನೋಡಿ ನೋಡಿ ಅವಳು ರೈಸ್ ಮಾಡ್ತಾ ಇದ್ದಾಳೆ ಹ್ಯಾಂಡು. ಸೊ ಏನಂತ ಕೇಳೋಣ ಅವಳು. ಏನು ಡೌಟು ಚಿನ್ನು, ಏನು ಮಾತಾಡ್ಬೇಕು ಮಾತಾಡು.
ನಾನು ಒಂದೇ ಒಂದು ಶೋ ಮಾಡಲಿಲ್ಲ, ಅದನ್ನ ತೋರಿಸ್ತೀನಿ.
ಗೊತ್ತಾಯ್ತು ನನಗೆ.
ನಂಗೂ ಗೊತ್ತಾಯ್ತು.
ಏನು? ನಂಗೂ ಗೊತ್ತಾಯ್ತು.
Swimming dress.
ಆಮೇಲೆ ಇದು, ಆಮೇಲೆ ಇದು.
ಅದಕ್ಕೆ ಇರಾತು
ನೋದೇ.
ಇದು ಡ್ರೆಸ್ ಸ್ವಿಮ್ಮಿಂಗ್ ಹಾಕೊಳಕ್ಕೆ, ಇದು ಅಲ್ಲಿ ಬೀಚಸ್ಗೆಲ್ಲ ಹಾಕೊಳಕ್ಕೆ ಅಷ್ಟೇ.
ಹ್ಞೂ
ಅದೊಂದು ತೋರ್ಸಕ್ ಮಾತ್ರ ಇದು.
ಬಾಯ್ ಶಿವಾನಿ, ಕುತ್ಕೋ. ಇದಿಷ್ಟು ನೀವೆಲ್ಲ ತೊಗೊಂಡಿರೋ ಐಟಮ್ಸ್ ಅಲ್ವಾ? ಅದಷ್ಟು ಯೂಸ್ ಮಾಡ್ತೀರಲ್ಲ?
ಆ
ಓ.
ನೋಡೋಣ ಯೂಸ್ ಮಾಡ್ತೀರಾ ಮಾಡಲ್ವಾ ಅಂತ. ವಿಡಿಯೋ ಫುಲ್ಲು ಇರ್ತೀರಾ? ಟ್ರಿಪ್ಪಲ್ಲಿ ಎಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ, ಯಾವಾಗ ಹೋಗ್ತಾ ಇದ್ದೀವಿ ಅಂತ ಯಾರಿಗೂ ಗೊತ್ತಿಲ್ಲ.
ಗೊತ್ತು.
ಸೊ ನಾನು ಹೇಳಿದ್ದು ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಜನ ಪೀಪಲ್ಸ್ಗೆ ಯಾರಿಗೂ ಗೊತ್ತಿಲ್ಲ. ಸೊ ಯಾರೂ ಏನೂ ಹೇಳಲ್ಲ. ನಾವು ಟ್ರಿಪ್ ಮುಗಿಸ್ಕೊಂಡು ಬಂದು ವೀಡಿಯೋಸ್ ಹಾಕ್ತೀವಿ.
ಭೂಮಿಕಾ.
ಇಲ್ಲಿ ನೋಡಿ ಮನೆ ಎಲ್ಲ ಹೇಳಿ ಇವಾಗ.
ಈ ವಿಡಿಯೋ
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
ಸ್ವಾಗತ.
ನೋಡಿದ್ರಲ್ಲ ಇಷ್ಟು ತನಕ ವೀಡಿಯೋ ಮಕ್ಕಳು ಮಾಡಿದ್ದು ತುಂಬ ಆಸೆ ಪಡ್ತಾಯಿದ್ರು. ಸೊ ವಿಡಿಯೋ ಮಾಡಿದೆ. ನಾವೆಲ್ಲ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಹೌದು, ಎಲ್ಲಿ ಹೋಗ್ತೀವಿ, ಎಷ್ಟು ಎಂಜಾಯ್ ಮಾಡ್ತೀವಿ ಆ್ಯಂಡ್ ಮಕ್ಕಳೆಲ್ಲ ಐಟಮ್ಸ್ ಎಲ್ಲ ಯೂಸ್ ಮಾಡಿದ್ರ ಅಂತ ನೋಡಬೇಕು ಅನ್ಸಿದ್ರೆ ವೆಯ್ಟ್ ಮಾಡ್ತಾಯಿರಿ. ವೀಡಿಯೋ ಆದಷ್ಟು ಬೇಗ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಎಂಜಾಯ್ ಮಾಡಿದ್ವಿ ಎಲ್ಲ ನಿಮ್ಗೆ ಇನ್ ಡೀಟೇಲಾಗಿ ವೀಡಿಯೋಸ್ ಬರುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಆ್ಯಂಡ್ thank you all.